Hi hello welcome back to Divyachandra YouTube vlogs. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ? ನಾವಿವತ್ತು ಕುಶಾಲನಗರಕ್ಕೆ ಹೋಗ್ತಾ ಇದ್ದೀವಿ. Family trip, one day trip ಅಂತ ಅಂದ್ಕೊಬೋದು. ಪ್ಲ್ಯಾನ್ ಏನು ಮಾಡ್ಕೊಂಡಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡು. ಊರಿಂದ ನಮ್ಮ ಅತ್ತಿಗೆ ಅತ್ತಿಗೆ ಮಕ್ಕಳು ಬಂದಿದ್ದರು. ಸೊ ಹಾಗೆ ಹೋಗ್ಬಿಟ್ಟು ಬರೋಣ ಅವ್ರ ಜೊತೆ ಒಂದು ರೌಂಡ್ ಅಂತ ಹೊರಟ್ವಿ. ಅರೌಂಡ್ ಮನೆಯಿಂದ ಹೊರಡೋ ಅಷ್ಟರಲ್ಲೇ ಒನ್ ಟೆನ್ ತರ್ಟಿ ಲೆವೆನ್ ಹಂಗೆ ಆಗಿತ್ತು. ಒನ್ ಫಾರ್ಟಿ ಫೈ ಮಿನಿಟ್ಸ್ ಬೇಕಾಗುತ್ತೆ ಅನಿಸುತ್ತೆ ಅಲ್ಲಿ ಹೋಗೋಷ್ಟರಲ್ಲಿ. ಹೋಗಿ ರೀಚ್ ಆದ್ವಿ. ಹೋಗಿ ರೀಚ್ ಆದಮೇಲಿಂದ ಅಲ್ಲಿ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೊಗೊಳಕ್ಕೆ ಹೋದ್ವಿ. ಟಿಕೆಟ್ ತೊಗೊಂಡ್ವಿ, ಬೋಟಿಂಗ್ ಮಾಡೋಣ ಅಂತ. ಬಟ್ ಬೇಜಾರೇನಪ್ಪ ಅಂತ ಅಂದರೆ ಮಕ್ಕಳನ್ನ ಅಲೋ ಮಾಡಲ್ಲ ಅಂತ ಹೇಳಿದ್ರು. ಸೊ ನನಗಂತೂ ಸಖತ್ ಬೇಜಾರಾಯಿತು, ಅಯ್ಯೋ ನನ್ನ ಮಗಳನ್ನ ಬಿಟ್ಟು ಹೆಂಗಪ್ಪ ಹೋಗೋದು ಅಂತ. ಅಲ್ಲೇ ಸ್ವಲ್ಪ ಹೊತ್ತು ನಾನು ಹೋಗಲ್ಲ, ನೀವು ನೀವು ಹೋಗಿ ಅಂತ ವಾದ ಮಾಡ್ಕೊಂಡು ನಿಂತಿದ್ದೆ. ಫೈನಲಾಗಿ ನೀನೇ ಹೋಗು, ನಾನು ಪಾಪು ಜೊತೆ ಆಟ ಆಡ್ಕೊಂಡಿರ್ತೀನಿ ಅಂತ ಅವರಪ್ಪ ನನಗೆ ಹೇಳಿ ನನ್ನನ್ನೇ ಬೋಟಿಂಗಿಗೆ ಕಳಿಸಿದ್ರು. ಹೊರಟ್ವಿ ನಾವು ಬೋಟಿಂಗಿಗೆ. ಆ್ಯಂಡ್ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಬೋಟಿಂಗ್ ಮಾಡ್ತಿರೋದು. ಚೆನ್ನಾಗಿತ್ತು. ಆ್ಯಂಡ್ ಅಲ್ಲೊಂದು ಆನೆ ಕೂಡ ನಿಂತಿತ್ತು, ನೋಡಿ ಖುಷಿ ಆಯಿತು. ಹಾಗೆ ಬೋಟಿಂಗ್ ಮಾಡಿಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಎಲ್ಲರೂ ಕೂಡ ಹೊರಟ್ವಿ. ಈ ಕಡೆ ನನ್ನ ಮಗಳಿಲ್ಲ ಅನ್ನೋ ಬೇಜಾರು ಒಂದು ಕಡೆ. ಹೊರಟ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಸ್ವಿಮ್ ಮಾಡೋಣ ಅಂತ ಬೋಟ್ನ ಸ್ಟಾಪ್ ಮಾಡಿ ಒಬ್ಬೊಬ್ಬರಾಗೆ ನೀರಲ್ಲಿ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಭಯ ಭಯ ಅಂದರೆ ಸಿಕ್ಕಾಪಟ್ಟೆ ಭಯ. ಆದ್ರೂ ಏನೋ ಧೈರ್ಯ ಮಾಡಿ ಇಳಿದು ತುಂಬ ಹೊತ್ತು ಆಟ ಆಡಿದ್ವಿ. ಚೆನ್ನಾಗಿತ್ತು, ಗುಡ್ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು. ಈ ಫ್ಯಾಮಿಲಿ ಬಂದು ನನ್ನ ಗಂಡ ಇದ್ದಾರಲ್ಲ, ಅವರ ಅಕ್ಕ ಮತ್ತು ಅಕ್ಕನ ಮಕ್ಕಳು ಇಬ್ಬರು, ಹಾಗೆ ಅವರ ಸೋದರತ್ತೆ ಮಗ, ಅಂದರೆ ನನ್ನ ಗಂಡ ಆಗ್ತಾನೆ, ಅಣ್ಣ ಮತ್ತು ಅವನ ಅವನ ವೈಫು, ತಂಗಿ ಆಗ್ತಾಳೆ ಅವಳು ನನಗೆ. ಇಷ್ಟು ಜನ ಇದ್ದೀವಿ. ಆ್ಯಂಡ್ ನೀರಲ್ಲಿ ಚೆನ್ನಾಗಿ ಆಟ ಆಡಿದ್ವಿ, ಮಜಾ ಮಾಡಿದ್ವಿ, ಒಬ್ರಿಗೊಬ್ರು ಕಾಲು ಎಳ್ಕೊಂಡ್ವಿ. ಆ್ಯಂಡ್ ಅಲ್ಲೇ ಪಕ್ಕದಲ್ಲಿ ಬೇರೆ ಬೋಟ್ ಕೂಡ ಇತ್ತು, ಅಲ್ಲಿ ತುಂಬ ಜನ ಇದ್ದರು. ಸೊ ಅವ್ರು ನಮ್ಮನ್ನು ರೇಗಿಸ್ತಿದ್ರು, ನಾವು ಅವ್ರನ್ನ ರೇಗಿಸ್ತಿದ್ವಿ. ಹಾಗೆ ಹೇಗೋಯ್ತು ಟೈಮು ಅಂತಲೇ ಗೊತ್ತಾಗಲಿಲ್ಲ. ಇಷ್ಟು ಬೇಗ ಒನ್ ಅವರ್ ಆಗೋಯ್ತಾ, ಅವರು ಟೈಮ್ ಆಯಿತು ಹೊರಡೋಣ ಅಂತ ಹೇಳ್ತಿದ್ದಾರೆ. ನಾವಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಆಡೋಣ ಆಡೋಣ ಅಂತ ಅಲ್ಲೇ ನಿಂತ್ಕೊಂಡು ಚೆನ್ನಾಗಿ ಆಡಿದ್ವಿ, ಮಜಾ ಮಾಡಿದ್ವಿ.
ಚೆನ್ನಾಗಿತ್ತು ಒಟ್ಟಾರೆ. ಫಸ್ಟ್ ಟೈಮ್ ಆದ್ರೂ ಭಯ ಭಯ ಭಯದಲ್ಲಿ ಇಳಿದಿದ್ದು ನೀರಿಗೆ. ಲಾಸ್ಟ್ ಲಾಸ್ಟ್ಗೆ ನೀರಿಂದ ಮೇಲೆ ಬರೋಕ್ಕೆ ಮನಸ್ಸೇ ಇಲ್ಲ ನಮಗೆ. ಆ ರೇಂಜಿಗೆ ಆಟ ಆಡಿದ್ದೀವಿ ಅಂದರೆ ಚೆನ್ನಾಗಿತ್ತು. ಆ್ಯಂಡ್ ಮುಗೀತು ಆಟ ಎಲ್ಲ ಆಡಿ ಒಬ್ಬೊಬ್ಬರಾಗೆ ಮೇಲೆ ಬಂದು ವಾಪಸ್ ರಿಟರ್ನ್ ಬರ್ತಿದ್ದೀವಿ. ನನ್ನ ಮಗಳು ಏನು ಮಾಡ್ತಿದ್ಲು ಅಂದರೆ ಅವ್ರ ಅಪ್ಪನ ಜೊತೆ ನೀರಲ್ಲಿ ಚೆನ್ನಾಗಿ ಆಟ ಆಡ್ತಿದ್ಲು. ಆ ವಿಡಿಯೋ ಕ್ಲಿಪ್ಪಿಂಗ್ ಇಲ್ಲ, ಮಿಸ್ ಆಗಿಬಿಟ್ಟಿದೆ. ಇಲ್ಲ ಅಂತ ಅಂದಿದ್ರೆ ಆ್ಯಡ್ ಮಾಡ್ತಿದ್ದೆ ನಾನು. ಮುಗಿಸ್ಕೊಂಡು ಬಂದ್ವಿ. ಚಳಿ ಸ್ಟಾರ್ಟ್ ಆಗಿತ್ತು, ವೆದರ್ ಚೆನ್ನಾಗಿತ್ತು, ಮಳೆ ಹನಿ ಹಾಕ್ತಾಯಿತ್ತು. ಹಾಗೆ ಅಲ್ಲಿ ಚುರ್ಮುರಿ, ಬೇಲ್ಪುರಿ, ಕಾರ್ನ್ ಯಾರಿಗೇನೇನು ಬೇಕೆಲ್ಲ ತಿಂದ್ಕೊಂಡು ನಿಂತಿದ್ವಿ. ಚೆನ್ನಾಗಿತ್ತು ಒಂಥರ. ಈ ಥರ ಹೋಗಿ ತುಂಬ ದಿನ ಆಗಿತ್ತು. ಒಟ್ಟಿನಲ್ಲಿ ಆರಾಮಾಗಿತ್ತು, ಒಂದು ಒಳ್ಳೆ ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಆ್ಯಂಡ್ ಯಾರ್ಯಾರಿಗೆ ಏನೇನು ಬೇಕು ಏನೇನು ಬೇಡ ಅಂತ ಅವರೇ ಡಿಸೈಡ್ ಮಾಡಿಕೊಂಡು ತಿಂದ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ನಿಂತಿದ್ದು ಟೈಮ್ ಪಾಸ್ ಮಾಡಿಕೊಂಡು ಮಾತಾಡಿಕೊಂಡು ಬಂದ್ವಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಅಪ್ಲೋಡ್ ಮಾಡೋವಂಥ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ಸ್ ನಿಮಗೆ ಬಂದು ಸೇರುತ್ತೆ ಫಸ್ಟು. ಸೊ ಹಾಗೆ ತಿಂದ್ಕೊಂಡು ಹೊರಡೋಣ ಇವಾಗ ಅಂತ ಮಾತಾಡ್ತಿದ್ವಿ. ಹೊರಡ್ ಹೊರಡ್ಬೇಕು ಇವಾಗ, ಹೊರಟ್ವಿ ಹೊರಟ್ವಿ ಹೋಗ್ತಾ ಇದ್ದೀವಿ. ಆಲ್ರೆಡಿ ಮಳೆ ಸ್ಟಾರ್ಟ್ ಆಗೋ ಥರ ಇತ್ತು. ಹೋಗ್ತಾ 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 ದಾರೀಲಿ ಸ್ಟಾರ್ಟ್ ಆಯಿತು ಮಳೆ. ಸ್ಟಾರ್ಟ್ ಆಗಿತ್ತೆ. ನಾವು ಅಲ್ಲೇ ಎಲ್ಲಾದರೂ ಮುಂದೆ ನಿಂತ್ಕೊಳ್ಳೋಣ ಅಂತ ಹೋಗ್ತಾಯಿದ್ವಿ. ಹಾಗೆ ನಮಗಲ್ಲಿ ಹಾರರ್ ಏನದು ಹಾರರ್ ವರ್ಲ್ಡ್ ಅಂತ ಸಿಗುತ್ತೆ. ಯಾವುದಾದ್ರು ದುಬಾರೆಯಿಂದ ಬರಬೇಕಾದ್ರೇ ಸ್ವಲ್ಪ ದೂರಕ್ಕೆ ಸಿಗುತ್ತೆ, ತುಂಬ ದೂರ ಏನು ಹೋಗೋದು ಬೇಕಾಗಿಲ್ಲ. ಹಾರರ್ ವರ್ಲ್ಡ್ ಅಂತ ಇದೆ, ಅಲ್ಲಿ ಹೋದ್ವಿ. ನನ್ನ ಲೈಫಲ್ಲೇ ನಾನು ಫಸ್ಟ್ ಟೈಮ್ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು. ನಾನು ಯಾವತ್ತೂ ಹೋಗಿರಲಿಲ್ಲ, ತುಂಬ ಭಯ ಪಡ್ತಿದ್ದೆ, ಬೇಡ ಬೇಡ ಅಂತ ಈ ಟೈಮು ಹೇಳ್ದೆ, ಬಟ್ ಕೇಳಲಿಲ್ಲ. ನಾನಿದ್ದೀನಿ ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋದರು. ಕರ್ಕೊಂಡೋದರು ಸರಿ, ಫಸ್ಟ್ ಆಚೆ ಇರೋ ಗೇಮ್ಸ್ ಎಲ್ಲ ಆಟ ಆಡಿದ್ವಿ, ಚೆನ್ನಾಗಿತ್ತು, ಹಂಗೇನು ಅನಿಸಿಲ್ಲ. ಆಚೆ ಫೋಟೋಸ್ ಎಲ್ಲ ತೆಗೊಳ್ಳೋರು ತೆಗೊತಿದ್ರು, ಆಟ ಆಡ್ತಿದ್ವಿ, ಈಚೆ ಆಟ ಆಡಿದ್ವಿ, ಚೆನ್ನಾಗಿತ್ತು. ಓಕೆ, ಆಡ್ಬೋದು ಇದನ್ನೆಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಹಾರರ್ ವರ್ಲ್ಡ್ ಅಂತೂ ಭಯಂಕರ ದೇವರೇ ಅಪ್ಪ, ನಾನು ಏನಕ್ಕಾದರೂ ಒಳಗಡೆ ಹೋದ್ನೋ, ಮತ್ತೆ ನನ್ನ ಲೈಫಲ್ಲೂ ಇನ್ನೊಂದು ಸಲ ಹೋಗಬಾರ್ದು ನಾನು ಅನ್ನೋ ರೇಂಜಿಗೆ ಭಯ ಆಗೋಯ್ತು ನನಗಂತೂ. ಕಿರ್ಚಿ ಹತ್ಕೊಂಡು ನನ್ನ ಲೈಫಲ್ಲೂ ಇನ್ನು ಅದನ್ನು ಟ್ರೈ ಮಾಡಲ್ಲ, ನಾನು ಹೋಗಲ್ಲ, ಬೇಡ ಅಂದರೂ ನನ್ನನ್ನು ಕಳಿಸಿದ್ರಿ ನೀವುಗಳು ಅಂತ ಗಲಾಟೆ ಮಾಡಿಕೊಂಡು ಕೊನೆಗೆ ಸರಿ ಆಯಿತು, ಇನ್ನೊಂದು ಸಲ ನೀನು ಹೋಗಬೇಡ, ಬಾ, ಇದೇ ಲಾಸ್ಟ್ ಟೈಮ್ ಅಂತ ಹೇಳಿದ್ರು. ಹೊರಟ್ವಿ ಅಲ್ಲಿಂದ. ಆಟ ಎಲ್ಲ ಮುಗಿಸಿ ನೆಕ್ಸ್ಟು ನಾವು ನಿಸರ್ಗಧಾಮಕ್ಕೆ ಬಂದ್ವಿ. ನಿಸರ್ಗಧಾಮಕ್ಕೆ ಬಂದ್ವಿ. ನನ್ನ ಮಗಳು ಸ್ಟಾರ್ಟ್ ಮಾಡಿದ್ಲು, ಅಮ್ಮ ಆನೆ ನೋಡು ಚೆನ್ನಾಗಿದೆ ಅಲ್ವಾ, ಚೆನ್ನಾಗಿದೆ ಅಲ್ವಾ ಅಂತ ಅಂದ್ಕೊಂಡು. ಸರಿ ಆಯಿತು ಬಾ ಚಿನ್ನಿ, ಒಳಗಡೆ ಬೇರೆ ಎಲ್ಲ ಇರುತ್ತೆ ನೋಡೋಣ ಅಂತ ಹೋದ್ವಿ. ಹಾಗೆ ಹೋಗಿ ನಿಸರ್ಗಧಾಮ ಒಂದು ರೌಂಡ್ ಹಾಕೋಣ ಅಂತ ಹೋದ್ವಿ. ಸುತ್ತಿದ್ವಿ ಕೂಡ, ಚೆನ್ನಾಗಿತ್ತು, ಕ್ರೌಡ್ ಚೆನ್ನಾಗಿತ್ತು. ಆ್ಯಕ್ಚುಲಿ ಅವತ್ತು ಸಂಡೇ ಆಗಿರೋದ್ರಿಂದ ಜನ ಜಾಸ್ತಿ ಇದ್ದರು, ಕ್ರೌಡ್ ಇತ್ತು, ಮಳೆನೂ ಬರ್ತಿತ್ತಲ್ವ, ಸೊ ಜಾಸ್ತಿ ಏನೂ ನೋಡೋಕ್ಕಾಗಲಿಲ್ಲ ನಮಗೆ. ಒಂದು ರೌಂಡ್ ಅಷ್ಟೇ. ಎಂಟ್ರಿ ಟಿಕೆಟ್ ತೊಗೊಂಡು ಒಳಗಡೆ ಹೋದ್ವಿ. ಒಂದು half an hour one hour ಅನಿಸುತ್ತೆ, ಒನ್ ಅವರ್ ಒಳಗಡೆ ಸುತ್ತಾಡೋಕ್ಕೆ ಆಗೋಯಿತು. ಇಲ್ಲಿ ರೋಪಿಂಗ್ ಎಲ್ಲ ಮಾಡ್ತಿದ್ರು, ರೋಪಿಂಗ್ ಮಾಡಿದ್ರು, ಮಾಡೋರು ಆಡಿದ್ರು, ಚೆನ್ನಾಗಿತ್ತು ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲ, ನಾನು ಆಡಲಿಲ್ಲ. ಮಕ್ಕಳಿದ್ರಲ್ಲ ಅವ್ರು ಆಡಿದ್ರು, ಮತ್ತು ನನ್ನ ಹಸ್ಬೆಂಡ್ ಆಡಿದ್ರು, ಚೆನ್ನಾಗಿತ್ತು ಅಂದರು. ಆ್ಯಂಡ್ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ರೌಂಡ್ ಹಾಕ್ಕೊಂಡು ಅಲ್ಲೇ ಸ್ವಲ್ಪ ಮುಂದೆ ಎಲ್ಲ ಹೋಗೋಣ ಅಂತ ಹೋದ್ವಿ. ನಮಗೆ ಜಿಂಕೆಗಳು ಕಾಣಿಸ್ತು. ಸೊ ಒಳಗಡೆ ಟಿಕೆಟ್ ಕೊಟ್ಟು ಬಂದಿದ್ದಕ್ಕೂ ಸಾರ್ಥಕ ಆಯಿತು, ಅಟ್ಲೀಸ್ಟ್ ಈ ಜಿಂಕೆಗಳಾದರೂ ಕಾಣಿಸ್ತಲ್ಲ ಅಂತ ಖುಷಿ ಪಟ್ಕೊಂಡು ಅದನ್ನ ನೋಡ್ಕೊಂಡು ನಾವು ಅಲ್ಲಿಂದ ಆಚೆ ಬಂದ್ವಿ. ಬಂದು ನಾವು ಆಲ್ಮೋಸ್ಟ್ ನೈಟ್ ಆಗೋಗಿತ್ತು, ಅದಕ್ಕೆ ನಮ್ಮ ಊಟನ ಆಚೆನೇ ಮುಗಿಸಿ ಮನೆಗೆ ಬಂದ್ವಿ. ಸೊ ಈ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ.